Hi students, welcome back to Guru Globe YouTube channel. I am Guruprasad Hattigoudar from Vijayapur district. Dear students, ಇವತ್ತು ತಾರೀಕು 29th March 2025. ಇವತ್ತಿನ ದಿನ ನೀವು SSLC board exam social science ಸಬ್ಜೆಕ್ಟನ್ನು ಬರೆದು ಬಂದಿದ್ದೀರಿ. ಈ ಹಿಂದಿನ 2 ದಿನಗಳ ಅವಧಿಯಲ್ಲಿ ಒಟ್ಟು 4 ವಿಡಿಯೋಗಳನ್ನು ನಾನು ನಿಮಗೆ ಕೊಟ್ಟಿದ್ದೆ. ಯಾವ್ಯಾವ ಕ್ವಶನ್ಸ್ ಇಂಪಾರ್ಟೆಂಟ್ ಇರ್ತವೆ ಅಥವಾ ಈಗ ಅಲ್ಲಿ ರಿಪೀಟೆಡ್ ಕ್ವಶನ್ಸ್ ಯಾವಿದಾವೆ ಅವುಗಳ ಬಗ್ಗೆ ನಾನು ನಿಮಗೆ ಈ 4 ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದರ ಜೊತೆಗೆ ಒಂದೆರಡು PDF ಒಂದು ನೋಟ್ಸ್ ಕೂಡ ನಿಮಗೆ ಕೊಟ್ಟಿದ್ದೆ. PDF notes ಮತ್ತು ಇಮೇಜ್ ನೋಟ್ಸ್ ಇರ್ತಕ್ಕಂಥದ್ದು ಕೂಡ ನಿಮಗೆ ಕೊಟ್ಟಿದ್ದೆ ವಾಟ್ಸಪ್ ಮುಖಾಂತರ. ಸೊ ಅವುಗಳೆಲ್ಲವನ್ನು ಆಧರಿಸಿ ಇವತ್ತಿನ ಪರೀಕ್ಷೆಯಲ್ಲಿ 80 ಮಾರ್ಕ್ಸ್ಗೆ 55 ಮಾರ್ಕ್ಸು ನಾವು ಕೊಟ್ಟಂತಹ ನೋಟ್ಸು ಮತ್ತು ವಿಡಿಯೋಗಳಿಂದ ಬಂದಿದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನ್ನಿಸ್ತದೆ, ಹೆಮ್ಮೆ ಅನ್ನಿಸ್ತದೆ. ಸೊ ಅದನ್ನು ಯಾವ್ಯಾವ ಕ್ವಶನ್ಸ್ ಬಂದಿದ್ದಾವೆ ನಾವು ಮಾಡಿದಂಥ ವಿಡಿಯೋಗಳಿಂದ ಅನ್ನೋದನ್ನು ನೋಡ್ತಾ ಹೋದಾಗ, ಮೊದಲನೇದಾಗಿ MCQನಲ್ಲಿ 8th question ಇದೆ ನೋಡಿ. Mahad Tank and Kalaram movements were started by Doctor B R Ambedkar ಅನ್ನೋಂಥದ್ದು. ಸೊ ಇದು ನಾನು ಮಾಡಿದಂತಹ ಒಂದು ಸೆಕೆಂಡ್ ವಿಡಿಯೋದಲ್ಲಿ ಈ ಕ್ವಶನ್ ಬಂದಿದೆ. ಆ ಕ್ವಶನ್ ಕೂಡ ನಿಮಗೀಗ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಸೊ ಅಲ್ಲಿ explain the achievements of Doctor B R Ambedkar ಅಂತಂದು. ಸೊ ಅದರಲ್ಲಿ ಥರ್ಡ್ ಪಾಯಿಂಟ್ ಇದೆ ನೋಡಿ, he organised Mahad Tank and Kalaram temple movements. ಅದನ್ನು ಯಾತಕ್ಕಾಗಿ ಅವರು ಮಾಡಿದ್ರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತವಾಗಿ ಆಗ ಆ ವಿಡಿಯೋದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಅದು ಇಲ್ಲಿ ಕ್ವಶನ್ ಆಗಿ ಬಂದಿರತಕ್ಕಂಥದ್ದು. Then another one is there, question number 13, which section of our constitution prohibits the practice of untouchability ಅನ್ನುವಂಥದ್ದು. ಸೊ ಇದು ಫೋರ್ತ್ ವಿಡಿಯೋದಲ್ಲಿ ನಾನು ಈ ಒಂದು ಕಂಟೆಂಟನ್ನು ಕವರ್ ಮಾಡಿದ್ದೀನಿ. ಅದರಲ್ಲಿ ಫೋರ್ತ್ ವಿಡಿಯೋದಲ್ಲಿ ನಿಮಗೆ ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನಾನು ಮಾಡಿದಂಥ ವಿಡಿಯೋನ ಒಂದು ಇಮೇಜ್ ಸ್ಲೈಡ್ ಶೋನ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಲಾಸ್ಟ್ ಕ್ವಶನ್ ಇದೆ ನೋಡಿ, what are the constitutional and legal measures undertaken to eradicate untouchability ಅನ್ನೋದು. 19 ಟೈಮ್ಸ್ ಕ್ವಶನ್ ಕೇಳಿದರೆ ಫಾರ್ 3 ಮಾರ್ಕ್ಸು, ಇಲ್ಲಿ 1 ಮಾರ್ಕಿಗೆ ಕವರ್ ಆಗಿರ್ತಕ್ಕಂಥದ್ದು. ಆ ಕ್ವಶನಲ್ಲಿ ಆನ್ಸರ್ ಆಗಿ ಒಂದು ಆನ್ಸರ್ ಏನು ಬರ್ತಪ್ಪ ಅಂದರೆ, ಒಂದು ಪಾಯಿಂಟ್ ಆಫ್ ಆನ್ಸರ್ ಏನಂತಂದರೆ, 17th article of Indian constitution strictly prohibited the untouchability practice in India ಅನ್ನುವಂಥದ್ದು. ಸೊ ಅದು ಇಲ್ಲಿ ಕವರ್ ಆಗಿದೆ ಅನ್ನುವಂಥದ್ದು. ನೆಕ್ಸ್ಟ್ 16th question ಇದೆ, who is known as iron man of India? ಇದು ಸರ್ದಾರ್ ವಲ್ಲಭಾಯ್ ಪಟೇಲ್. ಇದು ಕೂಡ ನಿಮಗೆ ವಿಡಿಯೋದಲ್ಲಿ ಒಂದು ಹೇಳಿದ್ದೀನಿ. Then question number 20 ಇದೆ ನೋಡಿ. Question number 20, how was Goa liberated from the Portuguese? ಇದು 2 ಮಾರ್ಕ್ಸ್ ಇರ್ತಕ್ಕಂಥ ಕ್ವಶನ್ನು. ಇದು ಕೂಡ ಕ್ವಶನ್ ವಿತ್ ಆನ್ಸರ್ ನಾನು ನಿಮಗೆ ಕೊಟ್ಟಿದ್ದೀನಿ. ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, how was Goa liberated from the Portuguese? ಇದು 6 ಟೈಮ್ಸ್ ಕ್ವಶನ್ ಕೇಳಿದ್ದಾರೆ ಮತ್ತು 2 ಮಾರ್ಕ್ಸ್ಗೆ ಅಂತ ಹೇಳಿದ್ದೆ. ಇಲ್ಲಿ ಕೂಡ 2 ಮಾರ್ಕ್ಸ್ಗೆ ಇದು ಕ್ವಶನ್ ರಿಪೀಟ್ ಆಗಿರ್ತಕ್ಕಂಥದ್ದು. ಇದಕ್ಕೆ ಆನ್ಸರ್ ಕೂಡ ಕೊಟ್ಟಿದ್ದೀನಿ, ಆನ್ಸರ್ನ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀನಿ. ಸೊ ಅದನ್ನು ತಾವು ನೋಡಿದ್ದೀರಿ ಮತ್ತು ಈ ಪ್ರಶ್ನೆಗೆ ಉತ್ತರವನ್ನು ಬರೆದಿರಿ ಅಂತ ಅಂದ್ಕೊಳ್ತೇನೆ. Then question number 25, ಇದರಲ್ಲಿ explain the conditions of subsidiary alliance ಅನ್ನುವಂಥದ್ದು. ಸೊ ಈ ಕ್ವಶನ್ನು ಕೂಡ ನಾನು ನಿಮಗೆ ಕೊಟ್ಟಿದ್ದೆ. ಈಗ ಬೋರ್ಡ್ ಮೇಲೆ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. Mention the conditions of subsidiary alliance. 8 times this question was asked for 3 times. So answer ಕೂಡ ಕೊಟ್ಟಿದ್ದೀನಿ ಮತ್ತು ಆನ್ಸರ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇದು ಕೂಡ ನಿಮ್ಗೆ ಹೆಲ್ಪ್ ಆಗಿದೆ ಅನ್ಕೊಳ್ತೀನಿ. Next question number 28, what are the functions of bank ಅನ್ನುವಂಥದ್ದು. ಸೊ ಅದು ಕೂಡ ಈಗ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ slide. What are the functions of bank ಅನ್ನೋದ್ರಲ್ಲಿ ಫೋರ್ತ್ ಕ್ವಶನ್ ಇದೆ ನೋಡಿ. Explain the functions of bank ಅಂತಂದು 16 ಟೈಮ್ಸ್ ಕ್ವಶನ್ ಕೇಳಿರ್ತಕ್ಕಂಥದ್ದು 3 ಮಾರ್ಕ್ಸ್ಗೆ. ಅದು ನಾನು ನಿಮಗೆ ಮೊದಲೇ ಇದ್ರ ಬಗ್ಗೆ ಹೇಳಿದ್ದೆ. ಸೊ ಅದು ಕೂಡ ಇಲ್ಲಿ ಬಂದಿದೆ ಅನ್ನುವಂಥದ್ದು. Next question number 29, what were the results of Second World War ಅನ್ನುವಂಥದ್ದು. ಸೊ ಅದು ಕೂಡ ಇಲ್ಲಿ ನೀವು ನೋಡ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ. What were the effects of Second World War. So ಇದು ಕೂಡ 3 ಮಾರ್ಕ್ಸ್ ಕ್ವಶನ್ನು. ಇಲ್ಲಿ ಕೂಡ ಇದನ್ನು 3 ಮಾರ್ಕ್ಸ್ಗೆ ಕೇಳಿರ್ತಕ್ಕಂಥದ್ದು ನೋಡ್ತಾ ಇದ್ದೀರಿ. ವಿತ್ ಆನ್ಸರ್ ನಿಮಗೆ ಕೊಟ್ಟಿರುವಂಥದ್ದು. ನೆಕ್ಸ್ಟ್ 30th question ಇದೆ, how did the British land tax system exploit Indian farmers ಅನ್ನುವಂಥದ್ದು. ಸೊ ಇದಕ್ಕೂ ಕೂಡ ಕ್ವಶನ್ ವಿತ್ ಆನ್ಸರ್ ನಿಮಗೆ ಕೊಟ್ಟಿದ್ದೀನಿ. ಅಂದರೆ what are the effects, ಈಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. What are the impacts of British land tax system in India. So 3 ಮಾರ್ಕ್ಸ್ಗೆ ಇದನ್ನ ಕ್ವಶನ್ 6 ಟೈಮ್ಸ್ ಕೇಳಿದ್ದಾರೆ ಅನ್ನುವಂಥದ್ದನ್ನು ನಿಮ್ಗೆ ಹೇಳಿದ್ದೀನಿ. ಇದು ವಿಡಿಯೋ ಒನ್ನಿಂದ, ಫಸ್ಟ್ ವಿಡಿಯೋದಿಂದ ಇದು ಬಂದಿರತಕ್ಕಂಥದ್ದು. What are the results of Second World War ಅಂತ ಹೇಳಿದ್ನಲ್ಲ, ಅದು ವಿಡಿಯೋ ಸೆಕೆಂಡ್ನಿಂದ ಬಂದಿರತಕ್ಕಂಥದ್ದು. ಇದು ವಿಡಿಯೋ ಫಸ್ಟ್ನಿಂದ, 30th question video ಫಸ್ಟ್ನಿಂದ, ಫಸ್ಟ್ ವಿಡಿಯೋದಿಂದ ಬಂದಿರತಕ್ಕಂಥದ್ದು. ಆನ್ಸರ್ ನೀವೀಗ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅನ್ನೋದು. Next question number 31, make list of programs implemented to eradicate illiteracy. So ಇದಕ್ಕೆ ಕ್ವಶನ್ ನಾನು ನಿಮಗೆ ಕೊಟ್ಟಿದ್ದೆ, ಅದು ಈಗ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. What are the steps our government has taken to eradicate illiteracy ಅನ್ನುವಂಥದ್ದು. ಸೊ ಅದರ ಒಂದು ಆ ಕ್ವಶನ್ಗೆ ಬರುವಂಥ ಆನ್ಸರ್ನ ಒಂದು ಭಾಗವಾಗಿ ಇಲ್ಲಿ ಕ್ವಶನ್ ಅನ್ನು ಇರ್ತಕ್ಕಂಥದ್ದು. ಸೊ ಇದು ಒಂದು. Next, how can the soil erosion be prevented? 33 question ಇದೆ ನೋಡಿ. Question number 33, how can the soil erosion be prevented ಅನ್ನೋದು. ಸೊ ಇದಕ್ಕೆ ಸ್ಲೈಡ್ ಈಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. How can we prevent soil erosion ಅನ್ನುವಂಥದ್ದು. ಸೊ 7 ಟೈಮ್ಸ್ ಕ್ವಶನ್ ಕೇಳಿದಾರೆ ಅಂತ ಹೇಳಿದ್ದೆ, 3 ಮಾರ್ಕ್ಸ್ಗೆ ಅದಕ್ಕೆ ಆನ್ಸರ್ ಕೂಡ ಕೊಟ್ಟಿದ್ದೀನಿ. ಸೊ ತಾವು ಇದನ್ನು ಓದ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೇನೆ. Next question number 34, explain the achievements of Krishnaraja, fourth Krishnaraja Wodeyar. Nalvadi Krishnaraja Wodeyar ಅವರ ಸಾಧನೆಗಳು ಯಾವುವು ಅನ್ನುವಂಥದ್ದು. ಸೊ ಅದು ನಾವು ಫಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈ ಕ್ವಶನ್ ಕೊಟ್ಟಿದ್ದೆ, ಕ್ವಶನ್ ವಿತ್ ಆನ್ಸರ್ ಅನ್ನು ಕೊಟ್ಟಿದ್ದೆ. What were the achievements of fourth Krishnaraja Wodeyar, 3 ಮಾರ್ಕ್ಸ್ಗೆ 4 times question ಕೇಳ್ತಕ್ಕಂಥದ್ದು. Then Question number 35, the role of Subhash Chandra Bose in the freedom struggle of India is a milestone, justify. ಅಂದರೆ what is the role of Subhash Chandra Bose in freedom struggle ಅಂತ ಆ ಕ್ವಶನ್, ಈ ಕ್ವಶನು ಕೂಡ ನಿಮಗೆ ಫಸ್ಟ್ ಸೆಕೆಂಡ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಅದನ್ನು ನೋಡಿದಿರಿ ಈಗಾಗಲೇ. Explain the role of Subhash Chandra Bose in Indian national struggle, ಇದು ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಎಸ್, ಇದು ಒಂದಿರ್ತಕ್ಕಂಥದ್ದು. Next question number 37, explain the causes for the floods ಅನ್ನುವಂಥದ್ದು. ಸೊ ಇದು ಕೂಡ ಕ್ವಶನ್ ನಿಮಗೆ ಪಾರ್ಟ್ ವಿಡಿಯೋ 3ನಲ್ಲಿ ಇದನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ವಿಡಿಯೋ 3ನಲ್ಲಿ ಥರ್ಡ್ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. Explain the causes for the flood ಅನ್ನುವಂಥದ್ದು 4 ಟೈಮ್ಸ್ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಆನ್ಸರ್ನು ಕೂಡ ಕೊಟ್ಟಿದ್ದೀನಿ, ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತ ಹೇಳ್ತಾ. ಇನ್ನು ನಾನು ನಿಮಗೆ ಈ ವಾಟ್ಸಪ್ ಮುಖಾಂತರ ಏನು ನೋಟ್ಸ್ ಕೊಟ್ಟಿದ್ದೀನಿ. ರಾಜ್ಯದಾದ್ಯಂತ ಬಹಳಷ್ಟು ಜನರು ವಾಟ್ಸಪ್ ಮುಖಾಂತರ ನೋಟ್ಸನ್ನು ಪಡ್ಕೊಂಡಿದ್ದೀರಿ. ನಾನು ಕೊಟ್ಟಂಥ ಕೆಲವು ಇಂಪಾರ್ಟೆಂಟ್ ಕ್ವಶನ್ಸ್ ಲಿಸ್ಟ್ ಏನಿದ್ದಾವೆ, ಲಿಸ್ಟ್ ಮತ್ತು ಮ್ಯಾಪ್ ಲೊಕೇಶನ್ಸ್ ಲಿಸ್ಟ್ ಏನಿದ್ದಾವೆ ಪಡ್ಕೊಂಡಿದ್ದೀರಿ. ಅವುಗಳನ್ನು ಆಧರಿಸಿ ಈ ಏನು ಔಟ್ಲೈನ್ ಮ್ಯಾಪ್ ಆಫ್ ಇಂಡಿಯಾ ಅಂತ ಇದೆಯಲ್ಲ, ಇದರಲ್ಲಿ ಲೊಕೇಶನ್ಸ್ ಅಂತ ಮಾರ್ಕ್ ಮಾಡೋದಿದೆ. ಒಟ್ಟು 7 ಲೊಕೇಶನ್ಸ್ ಕೇಳಿದರೆ 7 ಲೊಕೇಶನ್ಸ್ನಲ್ಲಿ ಒಟ್ಟು 6 ಲೊಕೇಶನ್ಸ್ ನಾನು ಕೊಟ್ಟಂತಹ ಲೊಕೇಶನ್ಗಳಿಂದ ಬಂದಿದ್ದಾರೆ. ಅವ್ರು ನಿಮಗೆ ಕೇಳಿರೋದೇ ಎನಿ 5 ಲೊಕೇಶನ್ಸ್ ಮಾರ್ಕ್ ಮಾಡಿ ಅಂತ. ಅದರಲ್ಲಿ ನಾನು ನಿಮಗೆ 6 ಲೊಕೇಶನ್ಸ್ ಕೊಟ್ಟಿರ್ತಕ್ಕಂಥದ್ದು. ಅವುಗಳನ್ನು ನೀವು ಸ್ಟಡಿ ಮಾಡಿದ್ರೆ ಅನ್ಕೋತೀನಿ. ಸ್ಟಡಿ ಮಾಡಿದ್ರಿ ಅಂತಂದರೆ ಇದರಲ್ಲಿ 5 ಅಂಕಗಳಿಗೆ ಮೋಸ ಇಲ್ಲ, ಖಂಡಿತವಾಗಿ ನಿಮಗೆ 5 ಅಂಕಗಳು ಸಿಗ್ತವೆ ಅನ್ನೋಂಥದ್ದು. ಇನ್ನು ಇದರ ಹೊರತುಪಡಿಸಿ ಈಗ ನೋಟ್ಸ್ನಲ್ಲಿ ನಾನು ಹೇಳೋದಾದರೆ question number 4, unorganised workers among the following are ಅಂತ MCQ, ಅದು ಕೂಡ ನೋಟ್ಸ್ನಿಂದ ಬಂದಿರುವಂಥದ್ದು. Then question number 16, who is known as Iron Man of India? Sardar Vallabhbhai Patel, ಇದು ಕೂಡ ನಿಮಗೆ ನೋಟ್ಸ್ನಲ್ಲಿ ಬಂದಿರತಕ್ಕಂಥದ್ದು. Then question number 19, how did the battle of Buxar make the British the real power holders in Bengal? Question number 19 ಇದೆ, ಇದು ಕೂಡ ನೋಟ್ಸಲ್ಲಿ ಬಂದಿರುವಂಥದ್ದು. Then question number 24, how is entrepreneurship is a creative activity? ಇದು ಕೂಡ ನಿಮಗೆ ನೋಟ್ಸ್ನಿಂದ ಬಂದಿರತಕ್ಕಂಥದ್ದು. Then forests are most useful sources, justify ಅಂತ ಕೊಟ್ಟಿದ್ದಾರೆ ಕ್ವಶನ್ ನಂಬರ್ 26, ಅದು ಕೂಡ ನೋಟ್ಸ್ನಿಂದ. Then question number 27, what are the objectives of 5 years plan ಅಂತ, ಇದು ಕೂಡ ನೋಟ್ಸ್ನಿಂದ ಬಂದಿರತಕ್ಕಂಥದ್ದು. Then question number 32, what are the effects of child labour? ಇದು ಕೂಡ ಕ್ವಶನ್ ನಾನು ನಿಮಗೆ ಕೊಟ್ಟಂಥ ನೋಟ್ಸ್ನಿಂದ ಬಂದಿರತಕ್ಕಂಥ ಕ್ವಶನ್ನು ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ ಮತ್ತು ಹೆಮ್ಮೆ ಅನಿಸ್ತದೆ. ಸೊ ಒಟ್ಟಿನಲ್ಲಿ ನಾನು ಮಾಡದಂತಹ ಈ ಒಂದು ಪ್ರಯತ್ನ ಶ್ರಮ ನಿಮಗೆ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಸಹಕಾರಿ ಆಯಿತು ಅಂತ ಹೇಳಲಿಕ್ಕೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಸೊ ಇದೇ ಥರ ಇನ್ನು ಮುಂದೆಯೂ ಕೂಡ 10th ಕ್ಲಾಸಿಗೆ ಸಂಬಂಧಪಟ್ಟಂಥ ಒಂದಷ್ಟು ವೀಡಿಯೋಗಳನ್ನು ಮುಂದೆ ಮಾಡ್ತಾ ಹೋಗ್ತೀನಿ. ಅವು ನಿಮಗೆ ಇನ್ಮೇಲೆ ಯೂಸ್ ಆಗಲ್ಲ, ಯಾಕಂದ್ರೆ ನೀವು 10th SST ಬರೆದ್ರಿ, 10th pass ಆಗ್ತಾ ಹೋಗ್ತಾ ಇದ್ದೀರಾ. ಇನ್ನು ಮುಂದೆ ಬರುವಂತಹ 10th ಕ್ಲಾಸಿನ ಸ್ಟೂಡೆಂಟ್ಸಿಗೆ ನಾನು ಉಪಯುಕ್ತ ಆಗುವಂಥ ಒಂದಷ್ಟು ವೀಡಿಯೋಗಳನ್ನು ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ಈಗ ಮುಂಬರುವಂಥ ಎಕ್ಸಾಮ್ ಏನು ಬೋರ್ಡ್ ಎಕ್ಸಾಮ್ ಇದೆ, ಸೈನ್ಸ್ ಎಕ್ಸಾಮ್, ಆ ಸೈನ್ಸ್ ಎಕ್ಸಾಮಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಇದ್ದರೆ ಕೊಡ್ರಿ ಸರ್ ಅಂತ ನೀವು ಕೇಳ್ತಾ ಇದ್ರಿ ವಾಟ್ಸಪ್ ಮುಖಾಂತರ. ಮತ್ತು ಕೆಲವು ಜನ ಕಾಲ್ ಮಾಡಿ ಕೂಡ ಕೇಳಿದ್ರಿ, ಬೇರೆ ಬೇರೆ ಜಿಲ್ಲೆಗಳಿಂದ ಕಾಲ್ ಮಾಡಿ ಕೇಳಿದ್ರಿ. ಸೊ ಅದಕ್ಕಾಗಿ ನಾನು ನಮ್ಮ ಆತ್ಮೀಯ ಶಿಕ್ಷಕರಿದ್ದಾರೆ ಒಂದಷ್ಟು ಜನ, ಅವರ ಒಂದು ಸಹಾಯವನ್ನು ಪಡ್ಕೊಂಡು ಮತ್ತು ಅವರನ್ನೇ ಕರೆದುಕೊಂಡು ಬಂದು ಅವರಿಂದಲೇ ನಿಮಗೆ ಒಂದು ಕ್ಲಾಸನ್ನು ಒಂದಷ್ಟು ಕ್ಲಾಸ್ಗಳನ್ನು ಕೊಡಿಸ್ಬೇಕು, ಈ ಯೂಟ್ಯೂಬ್ ಮುಖಾಂತರ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅತಿ ಶೀಘ್ರದಲ್ಲಿ ಇವತ್ತು 29th March, ನಾಳೆ 30th ಇದೆ ಯುಗಾದಿ ಹಬ್ಬ. ಅವ್ರನ್ನ ಕರೆಸಿಬಿಟ್ಟು ನಿಮಗೆ ಅವರ ಮುಖಾಂತರ ಒಂದಷ್ಟು ಕ್ವಶನ್ಸನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಒಟ್ಟಿನಲ್ಲಿ ಒಟ್ಟು 80 ಅಂಕಗಳಲ್ಲಿ 55 ಅಂಕಗಳು, yes, out of 80 marks 55 marks questions are came from our YouTube channel and also notes. So ಇದು ನಿಮಗೆ ಸಂತಸ ತಂದಿದೆ ಅಂತ ಅಂದ್ಕೊಳ್ತೀನಿ. ಸೊ ಖುಷಿಯಾಗಿತ್ತು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಎಸ್ ತಂಬ ಹಾಕಿ thanks ಅಂತ ಹೇಳಿ ಒಟ್ಟಿನಲ್ಲಿ. ಓಕೆ, ಸೊ ಎನಿಹೌ ಎಲ್ರಿಗೂ ಒಳ್ಳೆಯದಾಗಲಿ. ಇನ್ನು ಮುಂದಿನ ಪರೀಕ್ಷೆಗಳು ಕೂಡ ತುಂಬ ಚೆನ್ನಾಗಿ ಆಗಲಿ, ನೀವೆಲ್ಲರೂ ಒಳ್ಳೆಯ ಅಂಕಗಳನ್ನು ಪಡೆಯುವಂತಾಗಲಿ ಮತ್ತು ಮುಂದಿನ ನಿಮ್ಮ ಶಿಕ್ಷಣದ ದಾರಿ ಏನಿದೆ ಅದು ತುಂಬ ಚೆನ್ನಾಗಿ ಸಾಗಲಿ. ನೀವೆಲ್ಲ ನಮ್ಮ ದೇಶಕ್ಕೆ ಸತ್ಪ್ರಜೆಗಳಾಗಿ ರೂಪುಗೊಳ್ಳಲಿ, ಅತ್ಯಂತ ಉನ್ನತವಾದ ಹುದ್ದೆಗಳಿಗೆ ಮತ್ತು ಒಳ್ಳೊಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ, ಒಟ್ಟಿನಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಅಂತ ಶುಭ ಹಾರೈಸ್ತಾ ನನ್ನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಸೀರೀಸ್ ಕೂಡ ಇಲ್ಲಿಗೆ ಮುಕ್ತಾಯ ಆಯಿತು. ಎಲ್ಲರಿಗೂ ಧನ್ಯವಾದಗಳು.